टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಳೆದ ರಾತ್ರಿ ವಿಕ್ಟೋರಿಯಾ ಆಸ್ಪತ್ರೆಯ ಬರ್ನಿಂಗ್ ವಾರ್ಡ್ನಲ್ಲಿ ಆಕಸ್ಮಿಕವಾಗಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ಕಾಣಿಸಿಕೊಂಡಿದೆ. ಅದೃಷ್ಟವಶಾತ್ ಇಪ್ಪತ್ತಾರು ರೋಗಿಗಳನ್ನು ಕೂಡ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಸುರಕ್ಷಿತವಾಗಿ ಸಮಯ ಪ್ರಜ್ಞೆಯಿಂದ ಬೇರೆಡೆಗೆ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ಟಿವಿ ನೈನ್ ಜೊತೆಗೆ ಆ, ಅಲ್ಲಿನ ಎಚ್ ಡಿ ಆಗಿದ್ದಂಥ ಯೋಗೇಶ್ವರಪ್ಪ ಟಿವಿ ನೈನ್ ಜೊತೆಗಿದ್ದಾರೆ. ಏನು ಹೇಳ್ತಾರೆ ಅವ್ರನ್ನ ಕೇಳೋಣ ಬನ್ನಿ. ಸರ್, ನಿಜಕ್ಕೂ ಕೂಡ ರಾತ್ರಿ ಆ, ದೊಡ್ಡ ಅನಾಹುತ ಒಂದು ತಪ್ಪಿಸಿದಂತಾಗಿರ್ತಕ್ಕಂಥದ್ದು. ನಿಮ್ಮ ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ, ವೈದ್ಯಕೀಯ ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ ಇಪ್ಪತ್ತಾರು ಜೀವ ಅಮೂಲ್ಯ ಜೀವಗಳು ಉಳಿದಿರ್ತಕ್ಕಂಥದ್ದು. ಏನು ಹೇಳ್ತಾರೆ ಸರ್, ಯಾವ ರೀತಿ ಆಯ್ತು ಘಟನೆ ಅಂತ?
ಓಕೆ, ಸುಮಾರು ಎರಡು ಐವತ್ತೆಂಟು ಮೂರು ಗಂಟೆ ಸಮಯದಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಪ್ಲಗ್ಗಲ್ಲಿ ಬೆಂಕಿ ಕಾಣಿಸ್ತು. ನಮ್ಮ ಡಾಕ್ಟರ್ ದಿವ್ಯಾ ಡ್ಯೂಟಿನಲ್ಲಿದ್ದರು. ಇಮಿಡಿಯೇಟಾಗಿ ಆಕ್ಟಿವೇಟ್ ಮಾಡಿ ಎಲ್ಲ ಆಫ್ ಮಾಡೋಕ್ಕೆ ನೋಡಿದರು ಅದೆಲ್ಲ. ಆದರೂ ಬೆಂಕಿ ಔಟ್ ಆಫ್ ಕಂಟ್ರೋಲು ಹೋಗೋಕ್ಕೆ ಶುರು ಆದ ತಕ್ಷಣವೇ ನನಗೆ ಇನ್ಫಾರ್ಮ್ ಮಾಡಿದರು. ನಾವೆಲ್ಲ ಇಮಿಡಿಯೇಟಾಗಿ ಫೈರ್ ಎಕ್ಸ್ಟಿಂಗ್ವಿಷರು ಮತ್ತು ಪೊಲೀಸ್ ಎಲ್ಲರಿಗೂ ಇನ್ಫಾರ್ಮ್ ಮಾಡಿ, ಸೈಮಲ್ಟೇನಿಯಸ್ ನಮ್ಮ ಅಡ್ಮಿನಿಸ್ಟ್ರೇಟರ್ಸ್ಗೆ ಎಲ್ಲರಿಗೂ ಇನ್ಫಾರ್ಮ್ ಮಾಡಿದ್ವಿ, ಸೂಪರ್ಡೆಂಟ್ಗೆ ಎಲ್ಲರಿಗೂ. ಇಮಿಡಿಯೇಟಾಗಿ I instructed them to activate the code red. Code red means it's for emergency fire in the hospital or in our building. So that based on that, all of them are trained for the code red. Everybody came into activation. ಎಲ್ಲರೂ ಇಮಿಡಿಯೇಟಾಗಿ ಪೇಷಂಟ್ ಬೆಂಕಿ ಆಗಿದ್ದ ಜಾಗದಿಂದ ಪೇಷಂಟ್ ವಾರ್ಡ್ಗೆ ಸ್ವಲ್ಪ ಡಿಸ್ಟೆನ್ಸ್ ಇತ್ತು. ಆದರೆ ಸ್ಮೋಕ್ ಬರೋದು ನೋಡಿಬಿಟ್ಟು ಜಾಸ್ತಿ ಆಗುತ್ತೆ ಅನ್ನೋ ಒಂದು ಪ್ರಿಕಾಷನರಿ ಫಸ್ಟ್ ಫ್ಲೋರಲ್ಲಿ ಆಗಿದ್ದಿದ್ದು. ಫಸ್ಟ್ ಫ್ಲೋರ್ ಇರೋ ಪೇಷಂಟ್ನ ಫಸ್ಟ್ ಗ್ರೌಂಡ್ ಫ್ಲೋರಿಗೆ ಶಿಫ್ಟ್ ಮಾಡ್ಕೊಂಡ್ವಿ. ಆಮೇಲೆ ಫೈರ್ ಇನ್ನೂ ಜಾಸ್ತಿ ಆಗುತ್ತದೆ ಅಂದ್ಬಿಟ್ಟು ನಾವು ತೀರ್ಮಾನ ತಗೊಂಡು ನಮ್ಮದು ಎಚ್ ಬ್ಲಾಕಲ್ಲಿ ಇನ್ನೊಂದು ರೆಡಿ ವಾರ್ಡ್ ಇರ್ತಿತ್ತೆ ಯಾವಾಗಲೂ ಎಮರ್ಜೆನ್ಸಿಗೆ. ಆ ವಾರ್ಡ್ಗೆ ಎಲ್ಲ ಪೇಷಂಟ್ಸ್ನು ಶಿಫ್ಟ್ ಮಾಡಿ ಎಲ್ಲರನ್ನೂ ಸ್ಟೆಬಿಲೈಸ್ ಮಾಡಿದ್ವಿ. They are all undergoing treatment here with I C U and oxygen, everything.
Sir, ಹೇಗೆ ಕಾಣಿಸ್ಕೊತು ಬೆಂಕಿ sir preliminary?
They are also preliminary switch board, ರೆಫ್ರಿಜರೇಟರ್ದು switch ಬಾ ಕನೆಕ್ಟ್ ಆಗಿರೋ ಸ್ವಿಚ್ ಬೋರ್ಡಲ್ಲಿ ಸ್ಪಾರ್ಕ್ ಆಗ್ತಾ ಇತ್ತು. ಸ್ಪಾರ್ಕ್ ಆಗಿ ಅಲ್ಲಿ ಬೆಂಕಿ ಆಗಿದ್ದು ಅಷ್ಟಷ್ಟೇ ಗೊತ್ತಾಗಿದ್ದು. ಅಷ್ಟರೊಳಗಡೆ ಬಂದು ದಕ್ ದಿವ್ಯ ನಮ್ಮ ಬ್ರದರ್ಸ್ ಇವರು ಓ ಟಿ ಎಲ್ಲರೂ ಸ್ಟಾಫ್ ಇದ್ದರು. ಸೊ ಮೈನ್ ಸ್ವಿಚ್ ಆಫ್ ಮಾಡಿಸಿದ್ರು. ಅದು that was a administrative block. It's a seminar room, library room and our office room and our doctors lounge ಅಂತ ಹೇಳ್ತೀವಿ ನಾವು, ಎಲ್ಲ ಪೇಪರ್ ವರ್ಕ್ ಮಾಡೋದು ಅದು ಏರಿಯಾ.
ಸರ್, ಈಗ ಇಡೀ ಘಟನೆ ನಡೆದ ಸಂದರ್ಭದಲ್ಲಿ ನಿಮ್ಮ ಸಿಬ್ಬಂದಿಗಳೆಲ್ಲರೂ ಕೂಡ ಇಮಿಡಿಯೇಟ್ ಆಗಿ ಅವ್ರನ್ನ ಶಿಫ್ಟ್ ಮಾಡುವಂಥ ಕೆಲಸ ಮಾಡಿದ್ದು ಯಾವ ರೀತಿಯಾಗಿ ಆಯಿತು?
ಇಮಿಡಿಯೇಟಾಗಿ ನಾವು ಕೋಡ್ ರೆಡ್ ಆಕ್ಟಿವೇಟ್ ಮಾಡಿದ ತಕ್ಷಣ ನಮಗೆ nursing staffs, group C, group D, ಆಮೇಲೆ ಸೆಕ್ಯೂರಿಟಿ ಅಂದ ಎಲ್ಲ ಡಾಕ್ಟರ್ಸು, ಅದರ್ ಮೆಡಿಕಲ್ ಫ್ರೆಟರ್ನಿಟಿ, ನಮ್ಮ ಡಿಪಾರ್ಟ್ಮೆಂಟ್ ಸಿಬ್ಬಂದಿಗಳಿದ್ದರು, ನಮ್ಮ ಕೊಲೀಗ್ಸ್ ಎಲ್ಲರೂ ಆಕ್ಟಿವೇಟ್ ಆದರು. ಎಲ್ಲರೂ ಲೈಕ್ ಪೇಷಂಟ್ಸ್ನ ಫಸ್ಟ್ ಶಿಫ್ಟ್ ಮಾಡೋಕ್ಕೆ ವಾರ್ಡ್ ಬಾಯ್ಸು ಟ್ರಾಲಿಗೆ ಹಾಕ್ಕೊಂಡು ಒಬ್ಬೊಬ್ಬರನ್ನೇ ಎಲ್ಲ ಬೇರೆ ಕಡೆ ಇದ್ದದ್ದು ಎಲ್ಲ ಟ್ರಾಲಿಗಳು ತೊಗೊಂಬಂದು, ಆಕ್ಸಿಜನ್ ಕನೆಕ್ಟೆಡ್ ಟ್ರಾಲಿ ತೊಗೊಂಬಂದು, I C U ಪೇಷಂಟ್ಸ್ಗೆ ಆಕ್ಸಿಜನ್ ಟ್ರಾಲಿಗೆ ಹಾಕೊಂಡು ಆಕ್ಸಿಜನಿಂದ it was near around ಒಂದು ಹಂಡ್ರೆಡ್ ಮೀಟರ್ಸ್ ಒಳಗಡೆ ಇತ್ತು ನಮ್ಮದು. ಇಮಿಡಿಯೇಟಾಗಿ five first I C U patient shift ಮಾಡಿ ಮಾಡಿದ್ವಿ. ವಾಕಬಲ್ ಅಟೆಂಡರ್ಸು ಹೆಲ್ಪ್ ಮಾಡಿ ಅವರೂ ಕೂಡ ವೀಲ್ ಚೇರು ಮತ್ತು ನಮ್ಮಲ್ಲಿ ಒಂದು battery operated within the hospital ಇರೋದು, ಅವು ಮೂರು ಇಮಿಡಿಯೇಟಾಗಿ ಬಂದವು ಎಲ್ಲ. ಅದರಲ್ಲೆಲ್ಲರನ್ನು ಕೂರಿಸ್ಕೊಂಡು ಇಲ್ಲಿಗೆ ಶಿಫ್ಟ್ ಮಾಡಿ ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗಡೆ ಎಲ್ಲ ಪೇಷಂಟು ಕಂಪ್ಲೀಟಾಗಿ ಶಿಫ್ಟ್ ಮಾಡಿ ಸೇಫಾಗಿ ಇಲ್ಲಿ ಟ್ರೀಟ್ಮೆಂಟ್ಗೆ ಇನಿಷಿಯೇಟ್ ಮಾಡಿದ್ವಿ.
ಸೊ ಡ್ಯೂಟಿಲಿದ್ದಂಥ ಡಾಕ್ಟರ್ ದಿವ್ಯಾ ಟಿವಿನ ಜೊತೆಗಿದ್ದಾರೆ, ಏನು ಹೇಳ್ತಾರೆ ಅವ್ರನ್ನ ಕೇಳೋಣ. ಮೇಡಮ್, ನೀವು ಡ್ಯೂಟಿಲಿದ್ದಂಥ ಸಂದರ್ಭದಲ್ಲಿ ಫೈರ್ ಆಯಿತು ಅಂತ ಇಮಿಡಿಯೇಟ್ ಮೆಸೇಜ್ ಹೇಗೆ ಸಿಕ್ತು ಮೇಡಮ್?
ಮೆಸೇಜ್ ಸಿಕ್ಕಿಲ್ಲ, ನಾನೇ ನೋಡಿದ್ದು. ಆ್ಯಕ್ಚುಲಿ ನಾವು ಡ್ಯೂಟಿಲಿ ಇದ್ದಾಗ ಪೇಷಂಟ್ ಲೋಡ್ ಇವತ್ತು ಜಾಸ್ತಿ ಇತ್ತು. ಸೊ ನಾವು ಯಾರೂ ಮಲಗಿರ್ಲಿಲ್ಲ, ಅಂದರೆ ರೆಸ್ಟ್ ಮಧ್ಯ ಒಂದು ಸ್ವಲ್ಪ ಫೈವ್ ಟೆನ್ ಮಿನಿಟ್ಸ್ ರೆಸ್ಟ್ ಕೂಡ ಮಾಡಿರಲಿಲ್ಲ, ಎಲ್ಲ ಎದ್ದೇ ಇದ್ವಿ. ಸೊ ವಾಶ್ರೂಮ್ ಯೂಸ್ ಮಾಡಬೇಕು ಅಂತ ನಾವು ಸೆಮಿನಾರ್ ರೂಮ್ ಹತ್ರ ವಾಶ್ರೂಮ್ ಇದೆ, ವಾಶ್ರೂಮ್ ಯೂಸ್ ಮಾಡ್ಲಿಕ್ಕೆ ಅಂತ ರೂಮ್ಗೆ ಹೋದಾಗ ಅಲ್ಲಿ ಏನೋ ಸೌಂಡ್ ಬರ್ತಾ ಇತ್ತು fridge ಹತ್ರ. ಫಸ್ಟು ನಾನು ಅಷ್ಟು ಗಮನಿಸಲಿಲ್ಲ. ಆಮೇಲೆ ಮತ್ತೆ ಸೌಂಡ್ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾಗ ಅಲ್ಲಿ ನೋಡಿದಾಗ ಸ್ಪಾರ್ಕ್ ಹತ್ರ ಬೆಂಕಿ ಹತ್ತಿತ್ತು ಆಲ್ರೆಡಿ. ಆಗ ತಕ್ಷಣಕ್ಕೆ ನಾನು ಹೋಗಿ ನಮ್ಮ ಡ್ಯೂಟಿಲಿದ್ದಂಥ ಬ್ರದರ್ಸ್ಗೆ ಅಲರ್ಟ್ ಮಾಡಿದೆ, ಬ್ರದರ್ ಈ ಥರ ಆಗಿದೆ ಅಂತ. ಅವರು ತಕ್ಷಣಕ್ಕೆ ಬಂದು ಅದೇ ಮೇನ್ ಸ್ವಿಚ್ ಆಫ್ ಮಾಡಿ ನಾವೆಲ್ಲ ಫೈರ್ ಎಕ್ಸ್ಟಿಂಗ್ವಿಶ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಬಟ್ ಅದು ಅಷ್ಟೊತ್ತಿಗಾಗಲೇ ಜಾಸ್ತಿ ಆಗಿಬಿಟ್ಟಿತ್ತು ಸ್ವಲ್ಪ ಬೆಂಕಿ ಆ ರೂಮಲ್ಲಿ, ಹೊಗೆ ಎಲ್ಲ ಬರ್ತಿತ್ತು. ಸೊ ನಾವು ಹೊರಗೆ ಬಂದು ಪೊಲೀಸ್ಗೆ ಮತ್ತು ಅಡ್ಮಿನಿಸ್ಟ್ರೇ ಸರ್ಗೆ ಮತ್ತು ಇದು ಫೈರ್ ಎಕ್ಸ್ಟಿಂಗ್ವಿಷಿಂಗ್ ಎಲ್ಲ ಇನ್ಫಾರ್ಮ್ ಮಾಡಿದ್ವಿ. ಸರ್ ಕೋಡ್ ರೆಡ್ ಅಲರ್ಟ್ ಮಾಡಿಸಿದ್ರು. ಸೊ ಆಗ ನಾವು ಬೇರೆ ವಾರ್ಡಿಗೆ ಪೇಷಂಟ್ನ ಶಿಫ್ಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಂಡು ನಮ್ಮ ಸ್ಟಾಫು, ಸಿಸ್ಟರ್ಸು, ಬ್ರದರ್ಸು, ನಮ್ಮ ಡಾಕ್ಟರ್ಸು, ಆಮೇಲೆ ಮತ್ತೆ ಪೇಷಂಟ್ ಅಟೆಂಡರ್ಸು ಹೆಲ್ಪ್ ಮಾಡಿದ್ರು. ಎಲ್ಲರೂ ಸೇರಿ ಪೇಷಂಟ್ಸ್ನ ಈ ಕಡೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ವಿ. ಸ್ಟ್ರೆಚರಲ್ಲಿ, ಟ್ರಾಲಿಯಲ್ಲಿ ಆ್ಯಂಡ್ ಆಲ್ಸೋ ಬ್ಯಾಟ್ರಿ ಗಾಡಿಗಳಿತ್ತಲ್ಲ, ಅದರಲ್ಲಿ ಪೇಷಂಟ್ನ ಕೂರಿಸ್ಕೊಂಡು ಇಲ್ಲಿ ಕರ್ಕೊಂಡು ಬಂದು ಶಿಫ್ಟ್ ಮಾಡಿದ್ವಿ.
ಟೋಟಲ್ ಎಷ್ಟು ಜನ ಸಿಬ್ಬ Patients ಇದ್ರು ಮೇಡಮ್ ಆಕ್ಚುಲಿ ವಾರ್ಡಲ್ಲಿ?
ಇಪ್ಪತ್ತಾರು ಜನ ಪೇಷಂಟ್ ಇದ್ರು. ಮೇಲ್ಗಡೆ I first ಫ್ಲೋರಲ್ಲಿ ಹತ್ತು ಜನ ಪೇಷಂಟ್ ಇದ್ರು. I C ಯುಲಿ ಐದು ಜನ ಇದ್ರು. ಪೋಸ್ಟ್ ಆಪರೇಟಿವ್ ವಾರ್ಡ್ ಅಂತ ಇರುತ್ತೆ, ಆಪರೇಷನ್ ಆಗಿರುವಂಥ patients ಇರ್ತಾರೆ, ಅಲ್ಲಿ ಐದು ಜನ patients ಇದ್ರು. ನಮ್ಮ ಬೆಂಕಿ ಹತ್ತಿದ್ದು ನಮ್ಮ ಸೆಮಿನಾರು, ಲೈಬ್ರರಿ ಆ ಕಡೆ ಜಾಗದಲ್ಲಿ. ಅಲ್ಲಿಂದ ಆ ಕಡೆ ಹರಡೋ ಮುಂಚೆನೆ ನಾವು ಪೇಷಂಟ್ಸ್ನ ಪ್ರಿಕಾಷನರಿ ಆಗಿ ಶಿಫ್ಟ್ ಮಾಡ್ಕೊಂಡ್ವಿ. ಗ್ರೌಂಡ್ ಫ್ಲೋರಲ್ಲಿ ಹದಿನಾರು ಪೇಷಂಟ್ ಇದ್ರು ನಮಗೆ. ಎಲ್ಲ ಪೇಷಂಟ್ಸ್ನು ನಾವು ಇಲ್ಲಿಗೆ ಎಚ್ ಬ್ಲಾಕಿಗೆ ಇಪ್ಪತ್ತಾರು ಪೇಷಂಟ್ಸ್ನು ಶಿಫ್ಟ್ ಮಾಡಿದ್ವಿ.
ಆ್ಯಕ್ಚುಲಿ I C ಯುನಲ್ಲಿರುವಂಥ ಪೇಷಂಟ್ನ challenge challenging ಅದು ಶಿಫ್ಟ್ ಮಾಡೋದು.
ಚಾಲೆಂಜಿಂಗ್, ಹೌದೌದು. ಅದು ಒಂದೇನಂದ್ರೆ ಇವ ಇವ ಈಗ ನಮ್ಮ ಹತ್ರ ವೆಂಟಿಲೇಟರಲ್ಲಿ ಯಾರೂ ಪೇಷಂಟ್ ಇರಲಿಲ್ಲ. ವೆಂಟಿಲೇಟರಲ್ಲಿ ಇದ್ದಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕಷ್ಟ ಆಗ್ತಾ ಇತ್ತು. ಬಟ್ ವೆಂಟಿಲೇಟರಲ್ಲಿ ಯಾರೂ ಇರದೇ ಇದ್ದಿದ್ರಿಂದ ನಾವು ಆಕ್ಸಿಜನ್ patients ಇದ್ದವ್ರನ್ನ ತುರಂತಾಗಿ ಶಿಫ್ಟ್ ಮಾಡಿ ಆಕ್ಸಿಜನ್ ಎಲ್ಲ ಹಾಕೊಂಡು ಮಾಡಿದ್ವಿ. ಬಟ್ ಅದೇ ಅಟೆಂಡರ್ಸ್ ಎಲ್ಲ ಹೆಲ್ಪ್ ಮಾಡಿದ್ರು. ನಾವು ಬೆಡ್ಶೀಟಲ್ಲೆಲ್ಲ ಇಟ್ಕೊಂಡು ಒಂದು ಎಲ್ಲೂ ಟಚ್ಚು ಆಗಬಾರ್ದು, ಯಾಕಂದ್ರೆ ಬರ್ನ್ಸ್ ಪೇಷಂಟ್ ಅಂದರೆ ಮೈ ತುಂಬ ಗಾಯ ಇರುತ್ತೆ ಅವ್ರಿಗೆ. ಸೊ ಅವ್ರನ್ನ ಶಿಫ್ಟ್ ಮಾಡೋದು ಒಂದು ತುಂಬ ಕೇರ್ಫುಲ್ ಆಗಿ ಮಾಡಬೇಕು. ಸೊ ಬ್ಲಾಂಕೆಟ್ ಎಲ್ಲ ಇಟ್ಕೊಂಡು ಹೆಲ್ಪ್ ಮಾಡಿ ಸಿಸ್ಟರ್ಸ್ ಅದೇ ಎಲ್ಲ ಸೇರಿ ಎಲ್ಲರ ಎಫರ್ಟಿಂದ patients ಉಳ್ಕೊಂಡ್ರು.
ಎಸ್, ಇದಿಷ್ಟು ಕೂಡ ಡಾಕ್ಟರ್ ದಿವ್ಯಾ ಹೇಳ್ತಿರ್ತಕ್ಕಂಥ. ಒಟ್ಟಾರೆಯಾಗಿ ಇರ್ತಕ್ಕಂಥ ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ ಪೇಷಂಟ್ಗಳು ದಾಖಲಾಗಿದ್ರಲ್ಲ ಇಪ್ಪತ್ತಾರು ಜನರು ಕೂಡ ಅಮೂಲ್ಯ ಜೀವ ಕೂಡ ಉಳಿದಿರ್ತಕ್ಕಂಥದ್ದು. ಕ್ಯಾಮರಾಮನ್ ಉಲ್ಲಾಸ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.